ಆದರೆ ರೈತರು ಸರ್ಕಾರದ ಈ ಭರವಸೆಯನ್ನ ನಂಬಲು ಸಿದ್ಧರಿಲ್ಲ. ಕೂಡಲೇ ಪರಿಹಾರ ಸಿಗಬೇಕೆಂದು ಪಟ್ಟು ಹಿಡಿದು ಹೋರಾಟ ಮುಂದುವರಿಸಿದ್ದಾರೆ. ಬಿಸಿಲು ಮಳೆ ಎನ್ನದೇ, ರಾತ್ರಿ ಹಗಲು ಎನ್ನದೇ ರೈತರು ಬೆಂಬಲ ಬೆಲೆಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಅನೇಕ ರೈತರು ತಮ್ಮ ಜಮೀನಿನಲ್ಲಿ ಬೆಳೆದ ಬೆಳೆಯನ್ನ ಮಾರಾಟ ಮಾಡಲು ಸಾಧ್ಯವಾಗದೆ ಆರ್ಥಿಕ ಸಂಕಷ್ಟ ಎದುರಿಸು ಎದುರಿಸುತ್ತಿದ್ದಾರೆ. ಇನ್ನು ಕೆಲವರು ಬೆಳೆದ ಬೆಲೆಗೆ ಸೂಕ್ತ ಬೆಲೆ ಸಿಗದೆ ಕಂಗಾಲಾಗಿದ್ದಾರೆ. ರೈತರ ಈ ಹೋರಾಟಕ್ಕೆ ಸಾರ್ವಜನಿಕ ವಲಯದಿಂದಲೂ ಬೆಂಬಲ ವ್ಯಕ್ತವಾಗುತ್ತಿದ್ದು, ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರ ಸಮಸ್ಯೆಗಳನ್ನ ಪರಿಹರಿಸಬೇಕೆಂದು ಆಗ್ರಹಿಸಲಾಗಿದೆ.
ಇದಿಷ್ಟು ಗುರೂಜಿಯವರ ಮಾತಾಗಿತ್ತು. ನಂತರ ಇಲ್ಲಿ ರಕ್ಷಣಾ ವೇದಿಕೆಯವರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಈಗ ಈ ಸಂಘಟನೆ ಬೆಂಬಲ ಬೆಲೆಗೋಸ್ಕರ ಈಗ ಸರ್ಕಾರದವರು ಬೆಂಬಲ ಬೆಲೆ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಎಲ್ಲ ರೈತ ಸಂಘದವರು ರಕ್ಷಣಾ ವೇದಿಕೆಯವರು ಹೋರಾಟ ಮಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಅನಿಸಿಕೆ?
ಈ ಏನು ಕಳೆದ ಐದು ದಿನಗಳಿಂದ ನಿರಂತರ ನಮ್ಮ ಶಶಿಕಾಂತ್ ಗುರೂಜಿ ಅವರು ಹಾಗೂ ಚುನ್ನಪ್ಪನ ಪೂಜಾರಿ ಅವರ ಏನಿದು ರೈತ ಸಂಘದವರು ಒಂದು ರಾಜ್ಯ ವ್ಯಾಪ್ತಿ ತುಂಬ ಎಲ್ಲ ಏನು ಹೋರಾಟ ಮಾಡ್ತಿದಾರಲ್ಲ, ಅವ್ರಿಗೆ ನಾವು ನಮ್ಮ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಅವ್ರ ಹೋರಾಟಕ್ಕೆ ನಮ್ಮದ ಸಂಪೂರ್ಣ ಬೆಂಬಲ ಇದೆ. ಆದಷ್ಟು ಬೇಗ ಸ್ಥಳೀಯ ಶಾಸಕರಾಗಲಿ, ಉಸ್ತುವಾರಿ ಮಂತ್ರಿಗಳಾಗಲಿ ಸರ್ಕಾರ ಮೇಲೆ ಒತ್ತಡ ತಂದು ರೈತರ ಏನು ಬೇಡಿಕೆಗಳು ಅದಾವಲ್ಲ, ಅವ್ರ ಮೂರ್ ಸಾವಿರ ಐದುನೂರು ರೂಪಾಯಿದು ಏನು ಬೇಡಿಕೆ ಐತಲ್ಲ, ಅದನ್ನ ಬೇಗ ಈಡೇರಿಸುವಂತ ಒಂದು ಕೆಲಸ ಮಾಡಬೇಕು. ಇಲ್ಲದಿದ್ರೆ ಅವ್ರು ಎಲ್ಲಿ ತನಕ ಹೋರಾಟ ಮಾಡ್ತಾರಲ್ಲ, ಅವ್ರ ಜೊತೆ ನಾವು ನಮ್ಮ ರಕ್ಷಣಾ ವೇದಿಕೆ ವತಿಯಿಂದ ಅವ್ರ ಸಂಪೂರ್ಣ ಬೆಂಬಲ ನಿಂತು ನಾವು ಹೋರಾಟದಲ್ಲಿ ಭಾಗಿಯಾಗ್ತೇವೆ. ಈ ಸಂದರ್ಭದಾಗ ನಾ ಹೇಳ್ತೇನೆ.
ಇದಿಷ್ಟು ಕೆಂಪ ಡಾಕ್ಟರ್ ಕೆಂಪಣ್ಣ ಚೌಕಾಶಿ ಅವರ ಮಾತಾಗಿತ್ತು. ಈಗ ಬೆಂಬಲ ಬೆಲೆ ಏನಾದರೂ ಸೂಚಿಸಲೇ ಹೋದ ಸೂಚಿಸಲೇ ಇದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ರೈತರು ಎಲ್ಲ ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾಮ್ಯಾನ್ ವಿಠಲ್ ಗಾಡಿಯವರ ಜೊತೆ ಈಡನ್ಸ್ ನ್ಯೂಸ್ ಬೆಳಗಾವಿ. ಈಗ ಅಥಣಿ ತಾಲೂಕು ಸತ್ತಿಯಿಂದ ಆ, ನಮ್ಮ ಹೋರಾಟಗಾರ ಬಂದಿದ್ದಾರೆ, ರೈತ ಸಂಘದ ಹೋರಾಟಗಾರರಿದ್ದಾರೆ, ಅವ್ರನ್ನೇ ಮಾತಾಡ್ತಾರೆ. ಏನೇ ನಿಮ್ ಬೇಡಿಕೆ?
ನನ್ನ ಹೆಸರು ಮಲ್ಲಪ್ಪ ಸಿದ್ದರಾಯ ಘಾಟ್ಕರ್ ಅಂತ, ಅಥಣಿ ತಾಲೂಕು ಸತ್ತಿಯಿಂದ ಬಂದಾನೆ. ಈಗ ಅಣ್ಣವ್ರು ಹೇಳ್ರು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬಂದ್ರು, ನಮ್ಮ ಶಶಿಕಾಂತ್ ಗುರುಜಿ ಅವ್ರು ಹೇಳ್ರು ರೈತ ಸಂಘದವ್ರು. ನಾವು ರೈತ ಸಂಘದ ರಿಜಿಸ್ಟ್ರೇಷನ್ ನಾವು ವ್ಯಕ್ತಿನೂ ಅಲ್ಲ, ಅಣ್ಣವ್ರ ಗತ್ಲೆ ಕರ್ನಾಟಕ ರಕ್ಷಣಾ ವೇದಿಕೆ ಇದನ್ನೂ ಅಲ್ಲ, ರಿಜಿಸ್ಟ್ರೇಷನ್ ವ್ಯಕ್ತಿನೂ ಅಲ್ಲ, ಸಾಮಾನ್ಯ ರೈತರ. ಇದಕ್ಕೆಲ್ಲರೂ ಬೆಂಬಲ ಬೇಕಾಗೈತಿ. ರಕ್ಷಣಾ ವೇದಿಕೆ ಬೇಕಾಗೈತಿ, ರೈತ ಸಂಘದ ಬೇಕಾಗೈತಿ, ಹಸಿರು ಸೇನೆ ಬೇಕಾಗೈತಿ, ಸಮಸ್ತ ಕನ್ನಡ ಕುಲದ ರೈತ ಬಾಂಧವ್ರದ್ದು ಎಲ್ಲದ್ರದ್ದು ಇದಕ್ಕ ಒಂದು ಬೆಂಬಲ ಇದ್ರೆ ನಾವು ನಮ್ಮ ನಿಗದಿತ ಬೆಲೆಯನ್ನು ತೋತೀವಿ. ಅದಕ್ಕೆ ದಯವಿಟ್ಟಾಗಿ ರೈತರಲ್ಲಿ ಮನವಿ ಮಾಡ್ಕೋತೀವಿ ನಾವು ಕೈ ಮುಗದ, ನಮಗ ಒಂದು ಬೆಂಬಲ ಬೆಲೆ ಸಿಗುವವರೆಗೂ ಗುರು ಶಶಿಕಾಂತ್ ಗುರುಜಿ ಆಗ್ಲಿ, ನಮ್ಮ ರೈತರ ಮುಖಂಡರಿಗಾಗ್ಲಿ ಅವ್ರು ಏನ ಐದ್ ದಿವಸ ಆತ ನಿರಂತರವಾಗಿ ಐದ್ ದಿವಸ ಇಲ್ಲಿ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ನಡೆಸ್ಯಾರ. ಒಂದು ತಿಂಗಳ ನಿರಂತರವಾಗಿ ಒಂದು ತಿಂಗಳ ಅಂತ ತಿಂಗಳದಂತೆ ಹೋರಾಟ ನಮ್ಮ ಇಡೀ ಕರ್ನಾಟಕದ ಬೆಳಗಾವಿ ಜಿಲ್ಲೆ ಸುತ್ತಂತ ಮಾಡಾಕತ್ಯಾರ. ದಯವಿಟ್ಟು ಎಲ್ಲಾರು ಕೂಡಿಸಿ ನಾವು ಆ ಗುರೂಜಿಗಾಗ್ಲಿ ನಮ್ಮ ರೈತರ ಮುಖಂಡರಿಗೆ ಎಲ್ಲರಿಗೂ ಬೆಂಬಲ ಕೊಡೋನು. ನಾವು ಮೂರ್ ಸಾವಿರದ ಐದ್ನೂರು ಬೆಲೆ ತಗೊಂಡು ಹೋಗೋನು. ದಯವಿಟ್ಟು ಸಿದ್ದರಾಮಯ್ಯನವರೇ, ಸಕ್ಕರೆ ಸಚಿವರೇ, ನಮ್ಮ ಕರ್ನಾಟಕದ ಎಲ್ಲಾ ರಾಜಕಾರಣಿಗೆ ಕೈ ಮುಗಿದು ಹೇಳ್ತೀವಿ, ಒಂದು ಒಂದು ಸಣ್ಣ ಕೇವಲ ಒಂದು ರೂಪಾಯಿದ ಕಡ್ಡಿ ಡಬ್ಬಿಗೆ ನಿಗದಿತ ಬೆಲೆ ಐತಿ.
ಆ ಮಕ್ಕಳು ಔಷಧ ತಗೊಳ್ಬೇಕಾಗೈತಿ, ನೀವು ತಗೊಳ್ಬಾರ್ದ. ನಾವು ಗಟ್ಟಿಯಾಗಿ ದನಿಯಾಗಿ ನಿಂತು ಅಂತಂದ್ರ ಈ ಸ್ವಾಮಿಗಳ ಗುರುಗಳ ಆಶೀರ್ವಾದ, ಎಲ್ಲರ ಆಶೀರ್ವಾದ ಕೇಂದ್ರ
ನಮ್ಮ ರೈತರ ಬೆಳೆದ ಬೆಲೆಗೆ ಯಾವ್ದು ನಿಗದಿ ಬೆಲೆ ಇಲ್ಲ.
ಇಡೀ ರಾಜ್ಯ ನಿಂತು ನೋಡಕತ್ತೀರಿ ನಮ್ಮನ್ನ.
ನೀವು ದಯವಿಟ್ಟು ನಿಗದಿ ಬೆಲೆ ಮಾಡ್ರಿ. ಒಂದು ಅನ್ನದಾತರಿಗೆ ಒಂದು ಸುಖ ಮಾಡ್ರಿ.
ನಾವ್ಯಾಕೆ ಔಷಧ ತಗೊಳ್ರಿ? ಇಡೀ ದೇಶಕ್ಕೆ ಅನ್ನ ಹಾಕೋರ್ ನಾವ, ಹಾಲ ಬೆಣ್ಣೆ ತುಪ್ಪ ಕೊಡೋರ್ ನಾವ, ಇಡೀ ಆಹಾರ ಕೊಡೋರ್ ನಾವ.
ಅನ್ನದಾತರಿಗೆ ನೀವು ಮೂರು ಸಾವಿರದ ಐದ್ನೂರು ಕೊಟ್ರೆ ಏನ್ ದೊಡ್ಡ ಬೆಲೆ ಅಲ್ಲ. ಅಣ್ಣ, ನಿಮಗೊಂದು ವಿಷಯ ಹೇಳ್ತನು, ನಮ್ಮ ಕಬ್ಬಿನಿಂದ ತಯಾರಾಗೋ ಬೈ ಪ್ರಾಡಕ್ಟ್ ಪೆಟ್ರೋಲ್ಗೆ ನೀವು ನಿಗದಿ ಧಾರಣೆ ಮಾಡ್ತೀರಿ, ಬೈ ಪ್ರಾಡಕ್ಟ್ ದಾರುಗ್ ನೀವು ನಿಗದಿ ಮಾಡ್ತೀರಿ.
ನಾವ್ಯಾಕೆ ಔಷಧ ಆ ಮಕ್ಕಳ ಸಲುವಾಗಿ? ಹಾ, ನಾವು ಔಷಧ ತಗೋಬಾರ್ದು. ಇಲ್ಲಿ ಪಾಪ ಆಲಕ್ ಮುರಿದಾಡುತ್ತವ್ರು, ಆಲಕ್ ಮುರಿದಾಡುತ್ತ ಹಂಗ ಮಾಡಕ್ ಹೋಗ್ಬಾರ್ದು.
ನಿಮ್ ಬೊಕ್ಕಸಕ ದುಡ್ಡು ಕಮ್ಮಿ ಬಿದ್ರೆ ನಮ್ ದಾರುದ ರೇಟ್ ಟ್ಯಾಕ್ಸ್ ಹೆಚ್ಚು ಮಾಡ್ತೀರಿ, ಅದನ್ನ ತಿಳ್ಕೊರಿ.
ಯಾಕಂತಂದ್ರೆ ಹಿಂದ ಎಲ್ಲ ಬಾಳೆ ಹಾ ಏನೋ ನೋಡ್ತತಿ, ಹಂಗ ಮಾಡಕ್ ಹೋಗ್ಬೇಡ್ರಿ.
ಒಂದು ನೂರ ಹತ್ತು ರೂಪಾಯಿ ಇದ್ದಿದ್ ಒಂದು ಬಾಟ್ಲಿದ ಇವತ್ತು ನಿಮ್ಗ ಟ್ಯಾಕ್ಸ್ ಕಮ್ಮಿ ಬಿದ್ರೆ ಒಂದು ನೂರ ಐವ ಹತ್ತು ರೂಪಾಯಿ ಇದ್ದಿದ್ದು ದಾರು ಇಂದ ಒಂದು ನೂರ ಎಪ್ಪತ್ತು, ಒಂದು ನೂರ ಎಂಬತ್ತು ಮಾಡ್ತೀರಿ.
ದಯಮಾಡಿ ಕಾರ್ಖಾನೆ ಮಾಲೀಕರಿ, ಕಾರ್ಖಾನೆ ಮಾಲೀಕರು ಪದೇ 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 ಒತ್ತಡ ಮಾಡ್ಕೊತ ಹೋಗ್ಬೇಡ್ರಿ. ಇದು ಇವತ್ತಿನ ಹೋರಾಟ ಎಲ್ಲ ಜಿಲ್ಲಾದಂತ ನಡೆದೈತೆ, ಎಲ್ಲಾ ತಾಲೂಕಿನಂತ ನಡೆದೈತಿ, ಜಿಲ್ಲೆಯಾದಂತ ನಡೆದೈತಿ, ಈಗ ರಾಜ್ಯಾದ್ಯಂತ ನಡೆದೈತಿ.
ನಮ್ಮ ಕಬ್ಬಿಗೆ ಯಾಕೆ ನಿಗದಿತ ಬೆಲೆ ಇಲ್ಲ? ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀವಿ ರಾಜಕಾರಣಿಗಳಿಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನರೇಂದ್ರ ಮೋದಿ ಅವರಿಗೆ, ದಯವಿಟ್ಟು ರೈತರನ್ನ ಉಳಿಸ್ರಿ.
ಶ್ರೀಗಳ ಕರೆ ಕರೆದ ನಮ್ಮ ಮುಂದ ಅಧ್ಯಕ್ಷರು ಕರೆ ಕರೆದ್ರೆ ರಾಜ್ಯಾದ್ಯಂತ ನಡೀತೈತಿ.
ರೈತರು ಉಳಿದ್ರ ದೇಶ ಉಳಿತೈತಿ, ನೀವು ಉಳಿತೀರಿ, ಎಲ್ಲರೂ ಉಳಿತಾರ.
ಆ ಕಾರಣಕ್ಕೆ ಇವತ್ತು ಕಾರ್ಖಾನೆ ಮಾಲಕರು ತಕ್ಷಣ ಈಗಾಗಲೇ ಮೂರ್ ಸಾವಿರದ ಎರಡ್ನೂರು ಬಂದರಿ, ಅಧ್ಯಕ್ಷರು ಎಲ್ಲರಿಗೂ ಮೂರುವರೆ ಸಾವಿರ ಕೇಳಿದಾರ.
ದೇಶದಾಗ ರೈತ ಸೈನಿಕ ಇಬ್ರು ಇರ್ಲಿಲ್ಲ ಅಂದ್ರೆ ಯಾರು ಉಳಿಯಲು ಸಾಧ್ಯ ಇಲ್ಲ. ದಯವಿಟ್ಟು ನಿಮಗೊಂದು ಇದನ್ನು ಎಚ್ಚರಿಕೆ ಹೇಳ್ತೀವಿ. ರೈತ ಮನಸ್ಸು ಮಾಡಿದ್ರೆ ಮೋದಿ ಬದ್ಲಕ್ಕಾನ, ಸಿದ್ದರಾಮಯ್ಯ ಬದ್ಲಕ್ಕಾನ, ಎಲ್ಲರೂ ಬದ್ಲಕ್ಕಾರ.
ಮುಗಿಸ್ರಿ, ಮುಗಿಸ್ಕೊಡ್ ಜಲ್ದಿ ಮುಗಿಸ್ಕೊಡ್ರಿ ಅಂದ್ರ ಅಜಾರಿಲ್ಲ ಚುನಾಪಣದು ಹಲಿಗೆ ತಗೊಂಡ್ ಬರ್ತಾರ.
ರೈತ ಮನಸ್ಸು ಮಾಡಿದ್ರೆ ಏನು ಬೆಕ್ಕದಾಕೈತಿ.
ಹೆಂಗ ಸತ್ತಾಗ ಬಳಸ್ತಾರಲ್ಲ ಹಲಿಗೆ, ಅದನ್ನ ಬಳಸ್ಕೊತ ಬರ್ತೀವಿ, ಸತ್ತಾಗ ಬಳಸ್ಕೊತ ಬರ್ತೀವಿ.
ರೈತ ಇದ್ರೆ ದೇಶಕ್ಕೆ ಉಳಿಗಾಲ ಐತಿ. ದಯವಿಟ್ಟು ಕೈ ಮುಗಿದು ಹೇಳ್ತೀವಿ, ನಮಗ್ ಬೆಂಬಲ ಬೆಲೆ ಕೊಡ್ರಿ, ನಮ್ಮನ್ನು ಉಳಿಸ್ರಿ, ನೀವು ಉಳಿರಿ.
ಚಪ್ಪಾಕಿ ಹಾಕೊಂಡು ಹೊರಗೆ ತಂದು ಹೋಗಿತೀವಿ, ಕಾರ್ಖಾನೆ ನಾವು ಚಾಲು ಮಾಡ್ತೀವಿ.
ನೀವು ಉಳಿದ್ರೆ ನಾವು ಉಳಿತೀವಿ, ನಾವು ಉಳಿದ್ರೆ ನೀವು ಉಳಿತೀರಿ ಅಂತ ಹೇಳಿ ನಾನು ಎರಡು ಮಾತು.
ಆ ಕಾರಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಸತೀಶ್ ಜಾರಕಿಹೊಳಿ ಸಾಹೇಬ್, ಎರಡ್ ಮೂರು ಕಾರ್ಖಾನೆಗಳು ಅದಾವ, ಏನ್ ಮಾಡತ್ತಾರೆ?
ಇದಿಷ್ಟು ನಮ್ಮ ದೇಶದ ಬೆನ್ನೆಲುಬು ರೈತರಾಡಿದ ಮಾತು. ನಂತರ ಇನ್ನೂ ಹೋರಾಟಗಾರರಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ.
ಐವತ್ ಸಾವಿರ ಲಕ್ಷ ಜನ ಸಿಗತ್ತದೆ, ಏನ್ ಮಾಡತ್ತಾರೆ ನೀವು?
ಸರ್, ತಮ್ಮ ಹೆಸರು? ಸರ್, ಏನೇನ್ ನಿಮ್ ಬೇಡಿಕೆ, ಏನೇನ್ ರೈತರಿಗೆ ಏನೇನ್ ಆಗ್ಬೇಕಾಗಿದೆ?
ರಮೇಶ್ ಕತ್ತಿಯವರೇ, ತಾವೇನ್ ಮಾಡತ್ತಾರೆ?
ಇಲ್ಲ ಸರ್, ನಮ್ಮ ಬೇಡಿಕೆ ರೈತರ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಾವು ಬೆಳಿತಕ್ಕಂಥ ಕಬ್ಬಿಗೆ ಒಂದು ಟನ್ನಿಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡ್ರಿ ಅಂತೇಳಿ ನಮ್ಮ ಬೇಡಿಕೆ ಅದ.
ಪ್ರಭಾಕರ್ ಕೋರೆ ನೋಡ್ರಿ, ಮಾಡಿ ಪ್ರಭಾಕರ್ ಕೋರೆ ಕೇಳಿದ್ರ ಆ ಸಿಡಿಯೋನ ನಮ್ಮ ಸೈನಿಕ ಐಸನ್ ಸೈನಿಕ ಸಿಡಿಯೋನ ಏ ಮಗನ ಯಾರು ಕೇಸ್ ಚಾಲು ಮಾಡ್ದೆ ಕೇಳಿ.
ಅದಕ್ಕೆ ಬೆಳಗಾವಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಯಾವುದೇ ಕಾರ್ಖಾನೆಗಳು ಆಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಮೂರ್ ಸಾವಿರದ ಐದುನೂರು ರೂಪಾಯಿ ನಮಗೆ ಭಾಳ ಆಗ್ತದೆ, ಕೊಡಕ್ ಆಗೋಲ್ಲ.
ಗುರ್ಲಾಪುರ ಕ್ರಾಸ್ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೆದೈತಿ, ಯಾರು ಕೇಸ್ ಚಾಲು ಮಾಡಿದೆ ಮಗನ ಅಂತ ಧಾಮಕಿ ಹೊಡೆದ್ರು.
ಈಗ ಡಿ ಸಿ ಅವ್ರು ಬಂದ್ರು, ಅವ್ರೇನೋ ಮೂರ್ ಸಾವಿರದ ಎಂಟು ರೂಪಾಯಿ ಫೈನಲ್ ಕೊಡ್ತೀವಿ ಅಂತ ಹೇಳಿ ಇಲ್ಲಿ ಆಶ್ವಾಸನೆ ಕೊಟ್ಟರು.
ಓಡಿ ಹೋಗಕ್ಕೈತಿ, ಹಿಡಿದ್ರೆ ಸಿಗುವಾರ ಕಾರ್ಖಾನೆ ಹೋಗತ್ತಂದ.
ಅವ್ರ ರೈತರು ಯಾವುದೇ ತರ ಬೆಂಬಲ ಕೊಡಲಿಲ್ಲ. ನಾವು ಮೂರ್ ಸಾವಿರದ ಐದುನೂರು ರೂಪಾಯಿ ಬೇಕಂತೇಳಿ ಕಳೆದ ಐದು ದಿನಗಳು ಹೋರಾಟ ಮಾಡ್ತಿದ್ವಿ.
ಹಂಗ ಪ್ರಭಾಕರ್ ಕೋರೆ ಅಂತ ಒಬ್ಬನಿಂದ ಇವತ್ತು ಕಾರ್ಖಾನೆಗಳು ಈ ರೀತಿಯಾಗಿ ರೈತ ರೈತರು ಬೀದಿ ಮೇಲೆ ಬರತ್ತಾರ, ಒತ್ತಡ ಹಾಕೋದು, ಒತ್ತಡ ಹಾಕೋದು, ಜಿಲ್ಲಾಧಿಕಾರಿ ಒತ್ತಡ ಹಾಕೋದು, ಎಲ್ಲ ಒತ್ತಡ.
ನಿಗದಿತ ಬೆಲೆ ಕೊಟ್ಟರೆ ನಾವು ಒಂದು ಪ್ರತಿಭಟನೆ ಹಿಂದೆ ತಗೊಳ್ತೀವಿ, ಇಲ್ಲ ಅಂದ್ರೆ ನಾವು ತಗೊಳ್ಳೋ ಅಂತ ಹೇಳಿದ್ರು. ಇವತ್ತು ಸಾಯಂಕಾಲ ಆರು ಗಂಟೆ ತನಕ ಗಡುವು ಕೊಟ್ಟಿದ್ದಾರೆ. ಅದ್ರಾಗ ನಾವು ಎಲ್ಲ ಎಂ ಡಿಗಳು ಹಾಗೂ ಅಧ್ಯಕ್ಷತೆ ಮಾಡ್ಕೊಂಡು ಹೇಳ್ತಾರೆ.
ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ಸೂಚಿಸ್ತಾರ ಅಂತ ಹೇಳಿದಾರ ಹೆಂಗೆ?
ಪ್ರಭಾಕರ್ ಕೋರೆ ಅವರೇ, ಇನ್ನು ನಿಮ್ಮ ಮನೆ ಮುಂದೆ ಬರ್ತೈತಿ, ಇವತ್ತು ಚಿಕ್ಕೋಡಿಗೆ ಬಂದೈತಿ.
ಇಲ್ಲ, ಅವ್ರ ಎಂ ಡಿಗಳ ಜೊತೆ ಮಾತಾಡ್ಕೊಂಡು ಫೈನಲ್ ಮಾಡ್ತೀವಿ ಅಂತ ಹೇಳಿದಾರೆ. ಅವ್ರ ಮೂರ್ ಸಾವಿರ ಈಗ ಎಂಟುನೂರು ಕೇಳ್ತಾರೆ.
ನಮ್ಮ ಮಲ್ಲಪ್ಪನವ್ರು ಹೋಗಿ ಎಲ್ಲರೂ ಅಲ್ಲಿ ಹೋರಾಟ ಮಾಡಿ ಮುಂಜಾನೆ ಇಲ್ಲಿವರೆಗೆ ಹೋರಾಟ ಮಾಡಿ ಬಂದ.
ಏನೋ ಅವ್ರಿಗೆ ನಮಗೆ ಮುನ್ನೂರು ರೂಪಾಯಿ ಡಿಫ್ರೆಂಟ್ ಅದ. ಅದನ್ನ ಅವ್ರ ಎಂ ಡಿ ಅಧ್ಯಕ್ಷತೆ ಮಾತಾಡ್ಕೊಂಡು ಹೇಳ್ತಾರೆ ಹೇಳಿದಾರೆ.
ಈಗ ಚಿಕ್ಕೋಡಿ ಬಂದೈತಿ, ನಿನ್ನ ಮನೆಗೆ ಪಾದಾರ್ಪಣೆ
ಎಲ್ಲ ಪ್ಯಾಕ್
ಎಲ್ಲ
ಮಾಡ್ತೈತಿ. ಹುಷಾರಿರ್ ಮುಂದ್.
ಈಗ ರಾಜಕಾರಣಿಗಳು ಈ ಸ್ಥಳಕ್ಕೆ ಯಾರಾದ್ರೂ ಏನಾದ್ರು ಬಂದಿದ್ದಾರೆ, ಏನಾದ್ರೂ ರೈತರಿಗೆ ಬೆಂಬಲ ಸೂಚಿಸಿದ್ದಾರೆ?
ನಾಳಿನ ದಿವಸ ಅಕಸ್ಮಾತ್ ಇವತ್ತು ಬಗೆಹರಿಸ್ಕೋ, ನಾಳಿನ ದಿವಸ ನಿನ್ನ ಮನೆಗೆ ಒಂದು ತಮಟಿ ಬರ್ಕೋತ ಕುಂದಿರ್ತ ಟನ್ ಟಣ
ಬಂದ್ ಆದ್ರೆ
ಯಾರು?
ಟಣ ಟಣಕ ಟನ್ ಟಣ ಎಲ್ಲಿ ಹೊಡಿತಾರನ್ನ ಸತ್ತಾಗ ಹೊಡಿತಾರ.
ಬೆಳಗಾವಿ ಜಿಲ್ಲಾ ಎಂ ಪಿನೇ ಬಂದಾದ್ರು, ಬಾಬು ಜಿಲ್ಲಾ ಎಸ್ ಪಿನೇ ಬಂದು ಹೋದ್ರು, ಆಗ ಕುರ್ಚಿ ಕ್ಷೇತ್ರದ ಶಾಸಕರು ಬಂದು ಹೋದ್ರು, ಎಲ್ಲ ಕ್ಷೇತ್ರದ ಶಾಸಕರು ಬಂದು ಹೋದ್ರು.
ಪ್ರಭಾಕರ್ ಕೋರೆ ಸತ್ತೋಗೆ ಹೊಡಿಬೇಕಾಗೈತೆ.
ಈ ತರ ಎಲ್ಲಾರು ಬರತ್ತಾರ. ಯಾರು ಬರತ್ತಾರಪ್ಪ ಅಂದ್ರೆ ಸಕ್ರಿ ಫ್ಯಾಕ್ಟ್ರಿ ಯಾರು ಇಲ್ಲಲ್ಲ ಅವ್ರು ಬರತ್ತಾರ.
ಒಳಗ್ ಗುಂಡಿಟ್ಟು ಬಂದಿದಿ ಬರಯ್ಯ, ಒಳಗ್ ಗುಂಡಿದಾವ ನೀನು ಒಳಗ
ಸಕ್ರಿ ಫ್ಯಾಕ್ಟ್ರಿ ಇದ್ದವ್ರು ಯಾರು ಬರ್ತಾ ಇಲ್ಲ.
ಈಗ ನಮ್ಮ ಅಲ್ಲಲ್ಲ, ಈಗ ನಮ್ಮ ಜಿಲ್ಲೆಯಲ್ಲಿ ಹಾಗೂ ರಾಜ್ಯದಲ್ಲಿ ಸಕ್ಕರೆ ಫ್ಯಾಕ್ಟರಿ ಮಾಲಕರು ಏನ್ ರಾಜಕಾರಣಿಗಳಿದಾರಲ್ಲ, ಅವ್ರು ಯಾವ್ದು ಯಾರಾದ್ರೂ ಬಂದು ಏನಾದ್ರು ಹೇಳಿದ್ರ?
ಗೋಡೆ ಸಿಡಿತಾವ ಹೊರಗಿನವ. ಪುಣ್ಯಾತ್ಮ, ಎಷ್ಟ್ ರೈತರು ಸುಲಿಗೆ ಮಾಡ್ತೀವಿ, ಎಷ್ಟ್ ರೈತರು ಇದು ಹಾದಿ ತರತೀವಿ, ಅಧಿಕಾರಿಗಳ ಮೇಲೆ ಎಷ್ಟ್ ಒತ್ತಡ ಹಾಕತ್ತೀವಿ.
ಯಾರು ಬಂದಿಲ್ಲ ಸರ್. ಯಾಕಂದ್ರೆ ಈಗ ಬಂದ್ರ ಬೆಲೆ ಇಲ್ಲಿ ಘೋಷಣೆ ಮಾಡಿ ಹೋಗ್ಬೇಕೈತೆ. ಅವ್ರು ರೈತರು ಬಿಡೋದಿಲ್ಲ, ಅವ್ರು ಒಂದ್ ಹೆಜ್ಜೆ ಮುಂದೆ ಹಾಕ್ಬಿಡೋದಿಲ್ಲ.
ಬೋರು ದೊಡ್ಡ ಸಂಸ್ಥೆಗಳು ಏನ್ ಬಾಳ್ ಕೇಳತ್ತಾರ?
ಮೂರ್ ಸಾವಿರದ ಐದು ರೂಪಾಯಿ ಕೇಳ್ತಾರ, ಅದನ್ನ ಕೊಟ್ಟ ಹೋಗ್ಬೇಕಾಗೈತೆ. ಆ ಒಂದು ಭಯ ಆಯ್ತು ಅವ್ರಿಗೆ, ರೈತರ ಕಂಡ್ರೆ ಭಯ ಆಯ್ತು ಅವ್ರಿಗೆ.
ಮೂವತ್ತೈದು ರೂಪಾಯಿ ಮೂವತ್ತೈದು ಕೊಡಕ್ಕಾಗುದಿಲ್ಲ ನಿನಗ.
ಆ ಒಂದು ಕಾರಣಕ್ಕೆ ಯಾರು ಬರ್ತಾ ಇಲ್ಲ. ಇಲ್ಲಿ ತನಕ ಈಗ ನಿನ್ನೆ ಮೊನ್ನೆ ಈಗ ಮೂರನೇ ಬಂದಾರಲ್ಲ, ಅವ್ರೆಲ್ಲರೂ ಬಂದಾರ, ಫ್ಯಾಕ್ಟ್ರಿ ಇದ್ದವ್ರು ಬಂದಾರ.
ದಯಮಾಡಿ ಜಿಲ್ಲಾ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇಲ್ಲೇ ತಾಲೂಕದಲ್ಲಿ ಇದ್ದೀರಿ, ಬೇಗನೆ ಘೋಷಣೆ ಮಾಡಿ, ಹತ್ತಿಯವರು ಘೋಷಣೆ ಮಾಡಿ.
ಫ್ಯಾಕ್ಟ್ರಿ ಇದ್ದ ಮಾಲಕರು ಯಾರು ಬಂದಿಲ್ಲ ಇವಾಗ. ಯಾಕಂದ್ರೆ ಬೆಳಗಾವಿ ಜಿಲ್ಲಾದಾಗ ಇಪ್ಪತ್ತೊಂದು ಫ್ಯಾಕ್ಟ್ರಿ ಅದಾವ, ಎಲ್ಲಾ ಶಾಸಕರು ಅದಾವ, ಎಲ್ಲಾ ಪಕ್ಷದ ಎಲ್ಲಾ ಶಾಸಕರ ಕೈಯಾಗ ಅದಾವ.
ಇವತ್ತು ನಿನ್ನೆ ನೋಡಿ ನಾವು ಯಾರು ಲಕ್ಷ್ಮಣ ಸವದಿ ಅವ್ರು ಹಳ್ಳಿಯಾಳ ಕಾರ್ಖಾನೆ ಚಾಲನೆ ಕೊಟ್ಟಿದ್ದಾರೆ, ಏನಾದ್ರು ಆಗ ಕೊಟ್ಟಿಲ್ಲ, ಯಾರು ದೈತ ಅಲ್ಲಿ ಕೊಟ್ಟಿದ್ರಲ್ಲ ಆ ಕಾರ್ಖಾನೆಗೆ ನುಗ್ಗಿಸ್ಕೊಟ್ಟಿದ್ದಾರೆ ಅಂತೇಳಿ ಅವರು ಚಾಲೂ ಮಾಡೋ ಮಾಡ್ತಾರ.
ಅವ್ರು ಯಾರಾದ್ರೂ ಒಬ್ರು ಬಂದ್ ಕಿಶನ್ ಹೇಳ್ಬಾರ್ದಿತ್ತು. ಅದೇ ರೀತಿ ಅಲ್ಲ, ಸ್ಥಳೀಯ ಶಾಸಕರು ಅದಾರ. ಈಗ ಅರಭಾವಿ ಕ್ಷೇತ್ರದ ಶಾಸಕರು ಅವ್ರಿಗೆ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಘಟಪ್ರಭಾ ಸಕ್ಕರೆ ಫ್ಯಾಕ್ಟ್ರಿ ಐತಿ. ಈಗ ಅವರು ನಿಂತ್ಕೊಂಡಾರ, ಅಧ್ಯಕ್ಷ ಇದಾರ. ನಾ ಅದಕ್ಕೆ ಹೇಳ್ತೀನಿ, ಖಾಸಗಿ ಫ್ಯಾಕ್ಟ್ರಿ ಆದ್ರಕ್ಕಿಂತ ಏನ್ ನಮ್ಮ ರೈತರ ಫ್ಯಾಕ್ಟ್ರಿ ಐತಿ ಘಟಪ್ರಭಾ ಸಕ್ಕರೆ ಫ್ಯಾಕ್ಟ್ರಿ, ಈಗ ಶಾಸಕರಲ್ಲ ಅವರ ಬಂದು ಇಲ್ಲಿ ಇದ ವೇದಿಕೆ ಹಾಕಿ ನಾ ಯಾರು ಕೊಡ್ತಾರೋ ಬಿಡ್ತಾರೋ, ನಾನು ಮೂರ್ ಸಾವಿರದ ಐದು ರೂಪಾಯಿ ನನ್ನ ಶುಗರ್ ಫ್ಯಾಕ್ಟ್ರಿಯಿಂದ ಕೊಡ್ತೇನೆ ಇಲ್ಲೇ ಬಂದು ಹೇಳಲಿ ಬಹಿರಂಗವಾಗಿ.
ಅದಕ್ಕೆ ಚಾಲೂ ಮಾಡಿದ್ವಿ ನಾವು. ಇಲ್ಲಿ ಕೂತಂತ ಅವ್ರ ಅಣ್ಣ ಅಲ್ಲಿ ಬಂದಿದ್ದಾರ ಅಂತೇಳಿ. ಅದಕ್ಕೆ ಈಗ ಎಸ್ ಆರ್ ಪಾಟೀಲ್ ಅವ್ರ ಕಾರ್ಖಾನೆ, ಕಾಗವಾಡ ಕಾರ್ಖಾನೆಗಳು, ಎಲ್ಲಾರು ಕಾರ್ಖಾನೆಗಳು ಬಿಜಾಪುರದಿಂದ ಕಾರ್ಖಾನೆಗಳು ಮರಯ ಕದ್ದು ಮುಚ್ಚಿ ಬಂದು ಕಿಸಿದ ಓಟ್ ಅದನ್ನ ಮಾಡ್ತೀನಿ ಇದನ್ನ ಮಾಡ್ತೀನಿ ಓಟ್ ಹಾಕಿಸ್ಕೊಂಡು ಹೋಗೋದಲ್ಲಿ ಈಗ ಅವ್ರು ಬಂದ ಅವ್ರ ಋಣ ತೀರಿಸಲು ರೈತರು ಕೂತಾರ ಹಾದಿ ಮೇಲೆ, ಇಲ್ಲಿ ಹಾದಿ ಮೇಲೆ ಕೂತಿರ್ತಾರ, ಅವ್ರ ಋಣ ತೀರಿಸಲಿ.
ಈಗ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಾ ಅದನ್ನ ಮಾಡ್ತೀನಿ ಇದು ಮಾಡ್ತಾ ಇರ್ತಾರೋ, ನಂತರ ಹುಕ್ಕೇರಿ ಕೆ ಬಿ ಚುನಾವಣೆಯಲ್ಲಿ ಅದನ್ನ ಇದು ಮಾಡ್ತಾ ಹೇಳ್ತಾರೋ, ಏನೋ ಬದಲಾವಣೆ ಮಾಡಕ್ ಹೊಂಟಾರ. ತಾವ ಈಗ ಜಿಲ್ಲಾದಾಗ ಪ್ರಮುಖರಿದ್ರಲ್ಲ, ನೀವ ಬಂದು ಒಂದು ಘೋಷಣೆ ಮಾಡಿದ್ರ ಬೆಳಗಾವಿ ಜಿಲ್ಲಾದಲ್ಲಿ ಇರ್ತಕ್ಕಂಥ ಎಲ್ಲಾ ಸಕ್ಕರೆ ಫ್ಯಾಕ್ಟ್ರಿ ಮಾಲಕರು ಕೇಳ್ತಾರಲ್ಲ ನಿಮ್ಮ ಮಾತು.
ನಿಮ್ಮ ಮಾನ ಮರ್ಯಾದೆ ಏನಾರು ಇರ್ತಂದ್ರೆ ಈ ರೀತಿ ನೀವು ಕುಂದಿರ್ತಿದ್ದಿಲ್ಲ ನಮ್ಮ ರೈತರನ್ನ ಇಲ್ಲಿ.
ಒಂದ್ಸಲ ಮಾತು ಸಲ್ಲಿಸ್ರಿ, ರೈತರ ಉದ್ಧಾರಕ್ಕೋಸ್ಕರ ಎಲ್ಲಾರು ಮೀಟಿಂಗ್ ಮಾಡ್ರಿ.
ನಾಚಿಕೆ ನಿಮ್ಗ. ಅನ್ನ ಬೆಳೆಯುವಂತ ರೈತ ಹಾದಿ ಮೇಲೆ ಕೂತಾನು, ಆರ್ನೂರು ಕೊತ್ತು ಈ ರೀತಿಯಾಗಿ ಸತ್ತಾಗ ಬಸ್ತಾನೋ ಒಬ್ರಿಗೊಬ್ರು ಒಬ್ರು ಇದು ಮಾಡ್ತಾ ಇರ್ತಾರ.
ಯಾವ್ದೋ ಕಾರಣಕ್ಕೆ ರಾಜಕೀಯ ಕಾರಣಕ್ಕೆ ಮೀಟಿಂಗ್ ಮಾಡ್ತಾರೆ, ಈಗ ರೈತರ ಕಷ್ಟದಾಗ ಬೆಲೆ ಕೇಳ್ತಾರ. ಅದಕ್ಕೋಸ್ಕರ ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಮಾತು ಕೇಳ್ತಾರೋ ಅವರೆಲ್ಲರೂ ಮಾ ವಿಶ್ವಾಸಕ್ಕೆ ತೆಗೆದುಕೊಂಡ ನೀವು ಮೊದಲು ನಮ್ಮ ಘಟಪ್ರಭಾ ಸಕ್ಕರೆ ಫ್ಯಾಕ್ಟ್ರಿಯಿಂದ ನಾವು ಮೂರ್ ಸಾವಿರದ ಐದು ಕೊಡ್ತೇವೆ ಬಂದ್ ಹೇಳ್ರಿ.
ಈ ಕರುಣೆ ಇಲ್ಲ ನಿಮ್ಗ? ನಾಚಿಕೆ ಆಗುದಿಲ್ಲ? ಕಾರ್ಖಾನೆ ಮಾಲಕರು ಮೂವತ್ ನಮ್ಮ ಕಾರ್ಖಾನೆ ನೋಡ್ರಿ, ನಮ್ಮ ದುರ್ಗದ ಅಂದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ದೀಡ್ ಕೋಟಿ ಕೃಷಿ ಒಂದು ಕೋಟಿ ಐವತ್ತು ಲಕ್ಷ ಕೆಲಸ ಮಾಡ್ತಾರೆ.
ಆದ್ರ ಕಳೆದ ಐದು ದಿನ ಆಯ್ತು ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇಲ್ಲ, ಕ್ಷೇತ್ರದ ಶಾಸಕರು ಬರ್ತಾ ಇಲ್ಲ. ಯಾಕಪ್ಪ ಅಂತಂದ್ರೆ ಬಂದ್ರೆ ನಾವು ವೈದ್ಯಕೀಯ ಸಿಕ್ಕರೆ ಉಳಿಗಾಲಿಲ್ಲ.
ಅದರಲ್ಲಿ ಇಪ್ಪತ್ತೊಂಬತ್ತು ಮತ್ತು ಇಪ್ಪತ್ತೊಂಬತ್ತು ಕಾರ್ಖಾನೆಗಳು ಇದ್ದಾವೆ, ಸ್ವಸಹಾಯ ಸಂಘ ಕಾರ್ಖಾನೆಗಳು ಬಂದಿಲ್ಲ ಉಳಿದಿದ್ದೆಲ್ಲ ಮಾಲೀಕತ್ವ ಕಾರ್ಖಾನೆಗಳು.
ಯಾಕಂದ್ರೆ ಈಗ ರೈತರ ರೊಚ್ಚಿಗೆ ಎದ್ದಾರು. ಇನ್ನೊಂದು ನಾವು ಯಾಕೆ ಈ ರೇಟ್ ಕೇಳತ್ತಪ್ಪ ಅಂತಂದ್ರ ಈಗ ಇರ್ತಕ್ಕಂಥ ರಾಸಾಯನಿಕ ಗೊಬ್ಬರ ಎಷ್ಟು ಜಂಪ್ ಆಗ್ಯದ, ಎಂಟು ಒಂಬತ್ತು ರೂಪಾಯಿ ಯೂರಿಯಾ ಹದಿನೆಂಟು ನೂರ ಹತ್ತೊಂಬತ್ತು ನೂರ ಆಗೈತಿ.
ಮಾಲೀಕತ್ವ ಕಾರ್ಖಾನೆ ಅಂದ್ರೆ ಯಾರು ತಿಳಿದ್ರೆ ನೀವು ಊರಾಗ ನಮ್ಮಿದ್ದ ಆಯ್ಕೆ ಆಗಿ ಹೋಗಿರುವಂತ ಕೂರು ಮಕ್ಕಳು ಬಾಳದವರು ನಮ್ಮವ ಸಹಕಾರಿ ಕಾರ್ಖಾನೆಗಳನ್ನ ಸಹಕಾರಿ ಕಾರ್ಖಾನೆ ಬಿಡಾಕ್ತಾರೆ ಇವರು.
ಎಲ್ಲಾ ಬೆಲೆ ಹೆಚ್ಚಾಗಿರೋದ್ರಿಂದ ರೈತರು ಹೆಚ್ಚಿನ ಬೆಲೆ ಕೊಡಂತ ಕೇಳ್ತೀವಿ. ಅದಕ್ಕೋಸ್ಕರ ದಯವಿಟ್ಟು ನಾವು ಉಸ್ತುವಾರಿ ಮಂತ್ರಿಯವರಲ್ಲಿ, ಕ್ಷೇತ್ರ ಶಾಸಕರಲ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್, ಕೋರೆ, ಸೌದಿ, ಕತ್ತಿ ಚುನಾವಣೆ ಇದ್ದಾಗ ಮೀಸುತ್ತಿರೋದಲ್ಲ, ರೈತರು ಏನ್ ಕೇಳ್ತಾರಲ್ಲ ಆ ಬೆಲೆ ಕೊಟ್ಟು ಮೀಸುತ್ತಿರ್ರಿ, ಅವಾಗ ನಿಮ್ದ ಶಕ್ತಿ ಗೊತ್ತಾಗ್ತದ.
ಅವ್ರ ಆಡಳಿತ ಮಾಡ್ತಾರೆ ಅಲ್ಲಿ ಮತ್ತು ಅವ್ರ ಕಾರ್ಖಾನೆಗಳು ಇದ್ದಾವ, ಅವ್ರು ಬಿಲ್ ಕೊಡತ್ತಾರ. ಬಂದ ಮಣಿ ಮಣಿ ಬಂದ ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅದನ್ನ ಇದನ್ನ ಹೇಳ್ತೀರಿ.
ಹಾ, ಸೆರೆಗೊಡ್ಡೆ ಗೊತ್ತಾ ಕೇಳ್ತಾರ ನಮ್ ಜಿಲ್ಲಾದಾಗೇನು.
ದಯಮಾಡಿ ಮತ್ತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿ ನಿದ್ದೆ ಮಾಡತ್ತಾನ, ಕಣ್ಣು ತೆಗೆದಿಲ್ಲ.
ಇಲ್ಲಿ ಬಂದು ಸೆರಗೊಡ್ಡಿ ಕೊಡ್ರ ಅದನ್ನು ರೈತರು ಏನ್ ಕೇಳ್ತಾರ ಬೆಲೆ ಕೊಡೋದು ಕೊಡ್ರ ಅದನ್ನು. ಈಗ ರಾಜಕೀಯ ಮಾಡೋದು ಬಿಡ್ರಿ, ದಯವಿಟ್ಟು ರೈತರ ಜಿಲ್ಲಾ ಮೂರ್ ಜಿಲ್ಲಾ ರೈತರು ಕೂಡ್ಯಾರ ಇವತ್ತಿಲ್ಲಿ.
ಈಗ ಶಿವಾನಂದ ಪಾಟೀಲ್ ಸಕ್ರಿಯ ಸಚಿವ ಶಿವಾನಂದ ಪಾಟೀಲ್ ಪುಣ್ಯಾತ್ಮ, ನಾವು ಉತ್ತರ ಕರ್ನಾಟಕದ ಭಾವ ಭಾವದವನಾಗಿ ಏನ್ ಮಾಡ್ತೀವಿ ನೀನ?
ಆ ರೈತರ ಬೇಡಿಕೆ ಏನೈತಿ ಆ ಬೇಡಿಕೆ ಸ್ಪಂದನೆ ಮಾಡ್ರಿ. ಇಲ್ಲಂದ್ರ ಜಿಲ್ಲಾದಾಗ ನೀವು ತಿರುಗಾಡೋದು ಕಠಿಣ ಆಗ್ತೈತಿ ಅಂತೇಳಿ ಎಚ್ಚರಿಕೆ ಕೊಡಕ್ ಇಷ್ಟಪಡ್ತೀನಿ.
ಉತ್ತರ ಕರ್ನಾಟಕದವ ನೀವು, ನಮ್ಮ ಕಬ್ಬಿನ ಭಾಗದ ಜ್ಞಾನ ಇದ್ದಾವ ಅಂತ ಓದಿದ್ವಿ ನಾವು.
ಎಲ್ಲ ರಾಜಕಾರಣಿಗಳಿಗೆ ಈ ಕಡೆ ರೈತರಿಗೆ ಒಂದು ಬೆಂಬಲ ಸೂಚಿಸಬೇಕು.
ನೀನು ಸರ್ವಪ್ಪ ನಮ್ಮ ಕಬ್ಬಿಗೆ ಯೋಗ್ಯವಾದ ಏನಾರ ಒಂದು ಸರ್ಕಾರದಿಂದ ಏನಾರ ಮಾಡ್ತಾರಂತಂದ್ರೆ ನೀವು ಎಲ್ಲಿ ಕೂತಾನೋ ಎಲ್ಲೋ ಪುಣ್ಯಾತ್ಮ, ನಿನ್ನೆ ನಮ್ಮ ಗುರುಜಿ ಹೇಳ್ಯಾನ ಆಗಲ್ಲ, ನಿನ್ನ ಏನು ಹಾನಿ ಇಲ್ಲ, ನಿನ್ನ ಕೂದಲು ಕೊಟ್ಟ ಹಚ್ಚಂಗಿಲ್ಲ, ವೇದಿಕೆ ಬಾ, ಸ್ವಾಗತ ಮಾಡ್ತೀವಿ, ವೇದಿಕೆ ಮೇಲೆ ಕುರ್ಚಿ ಹಾಕಿ ಒಂದ್ ಮೂರ್ ಸಾವಿರದ ಐದ್ನೂರು ಘೋಷಣೆ ಮಾಡಿ ಹೋಗು ಪುಣ್ಯಾತ್ಮ.
ಯಾಕಂತಂದ್ರೆ ಈಗ ರೈತನೇ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾನಂದ್ರೆ ನೀವು ಎ ಸಿ ರೂಮ್ನಾಗ ಕೂಡುದ್ರಾಗ ಮಹತ್ವ ಇಲ್ಲ ರೀ. ಇಲ್ಲಿ ಎಲ್ಲಾ ಫ್ಯಾಕ್ಟ್ರಿ ಮಾಲಕರು ಏನಿದಾರಲ್ಲ, ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿ ಯಾವ ಫ್ಯಾಕ್ಟ್ರಿ ಮಾಲಕರು ಇದಾರಲ್ಲ ಎಲ್ಲರೂ ಕೂಡ ಕಾರ್ಖಾನೆ ಉಳ್ಳವರೇ ಇದೀರಿ. ರೈತರಿಗೆ ನೀವು ಬೆಂಬಲ ಸೂಚಿಸಿದರೆ ನೀವು ಮುಂದೆ ಉಳಿಗಾಲಿದೆ ಅಂತ ಆ ಹೋರಾಟಗಾರರಾದಂತ ಗುರು ಗಂಗನವರು ಹೇಳ್ತಾ ಇದಾರೆ.
ಏನ್ ಮಾಡ್ತೀವಿ ಬಿಜಾಪುರದ ಕುತ್ಕೊಂಡ ಇಲ್ಲಿ ಗೊತ್ತಿಲ್ಲ.
ಮತ್ತಿನ್ನೂ ರೈತರಿದ್ದಾರೆ, ಅವ್ರನ್ನೇ ಕೇಳೋಣ.
ಹೋರಾಟ ಲಕ್ಷ ಲಕ್ಷ ಇಲ್ಲಿ ನಾಲ್ಕೈದು ದಿವಸ
ರೈತರಿಗೆ ಏನ್ ಹೇಳಕ್ ಅಂದ್ರೆ ಮೊದ್ಲು ನಾವು ರೈತರಿಗೆ ಹೇಳಕ್, ನಾನು ರೈತನ ಅದೀನಿ ಒಬ್ಬ. ನಾವು ರೈತರಾಗಿ ನಾವು ರೈತರಿಗೆ ಎಲ್ಲರಿಗೂ ಹೇಳಕ್ ಇಷ್ಟಪಡೋದಂದ್ರ ಒಂದ್ ಗಾದೆ ಐತಿ, ಏನು ಒಬ್ಬ ಮನುಷ್ಯ ಎಷ್ಟು ಸಗ ಸರಿತಾನಂದ್ರ ಗಾಡಿ ಹತ್ತು ತನಕ ಸರಿತಾನ. ಯಾಕಂದ್ರ ಅವ್ನಿಗೆ ಅವಕಾಶ ಎಷ್ಟು ಐತೆ ಅಷ್ಟು ಮಾಡ್ತಾನೆ. ಇವತ್ತಿಗೆ ಈ ಫ್ಯಾಕ್ಟ್ರಿ ಅವರು ರಾಜಕಾರಣಿಗಳ ಸಿಕ್ಕ ನಲಿ ಅವ್ರು ಎಷ್ಟು ಸರಿಬೇಕಾಗಿತ್ತು ಅಷ್ಟು ಹಿಂದ್ ಸರಿದ್ ಬಿಡ್ತಾನೆ. ಈ ಗಾಡಿ ಐತ್ ಬಿಟ್ಟೈತಿ ಈಗ. ಯಾಕಂದ್ರ ಅವ್ನ್ ಇವತ್ತಿನ ಪರಿಸ್ಥಿತಿ ಒಳಗ ಅವ್ನ್ ಬದುಕಲಾಗದಂತ ಸ್ಥಿತಿ ತಲುಪಿಬಿಟ್ಟಿದಾನೆ. ಯಾಕಂದ್ರ ಅವ್ನ ರಾಸಾಯನಿಕ ಆಗಿರ್ಬೋದು, ಅವ್ನ ತರಕಾರಿ ಬೆಳೆ, ಕಬ್ಬು ಬೆಳೀಲಿ, ನಮ್ಮಲ್ಲಿ ತರಕಾರಿ ಬೆಳೆ ಅಂದ್ರೆ ಹೆಂಗಂದ್ರ ನಮ್ಮಲ್ಲಿ ರೈತರು ಅಂದ್ರೆ ತರಕಾರಿ ಅಂದ್ರೆ ಲಾಟ್ರಿ ಇದ್ದಂಗ ಅಂತ ಹೇಳ್ತಾರೆ. ಯಾಕಂದ್ರ ಅದು ಯಾವಾಗ ಬೆಲೆ ಬರ್ತದೆ, ಯಾವಾಗ ಬಿಡ್ತದೆ. ಒಂದೊಂದ್ ಸತಿ ಬೀಜ ಹಾಕಿದ್ದು, ಉತ್ತಿದ್ದು, ಬಿತ್ತಿದ್ದು, ಸಂಬಳ ಆಳ್ಗಳದ ಪಗಾರ ಸಂಬಳನು ಬರಲ್ಲಂಗ ಕೈ ಸುಟ್ಕೊಳ್ತಾನ. ಅದಕ್ಕಾಗಿ ಏನ್ ಮಾಡ್ತಾನ, ಅವ್ನ್ ಸ್ವಲ್ಪ ಇರ್ಲಿ ಅಂತೇಳಿ ಅವ್ನಿಗೆ ಇದ್ದ ಜಮೀನ್ದಾಗ ಸ್ವಲ್ಪ ಕಬ್ಬನ್ ಬೆಳ್ಕೊಳ್ತಾನೆ. ಯಾಕಂದ್ರ ಅವ್ನು ನಮ್ಗೆ ಅದು ನಿಗದಿತ್ತ ಅಂದ್ರ ನಮ್ದು ಫಿಕ್ಸ್ ಡಿಪಾಸಿಟ್ ತರ ಅಂದ್ರ ಕಬ್ಬು ಅಂದ್ರ ಬೆಳೆ ಅಂದ್ರ ನಮ್ದು ಎದಿ ಮೇಲೆ ಕೈ ಅಂತೇಳಿ ರೈತ ಮಾತಾಡೋ ಮಾತಿದ್ ನಮ್ದ.
ನೀವು ಎದೆ ಮೇಲೆ ಏನ್ ಬೆಳಿತಾರಲ್ಲ ಅದು ಮನೆ ಬಳಕೆಗೆ ಆಗತ್ತಾ?
ಯಾಕ ಮನಿಗೆ ಬಳಕೆಗೆ ಆಗುತ್ತೆ. ಯಾವತ್ತಾದ್ರೂ ಒಂದು ಲಾಭ, ದೊಡ್ಡ ಅಂಶ ಲಾಭ ಬಂದ್ರೆ ಅದರಿಂದ ಯಾವ್ದಾದ್ರು ಮನೇನು ಮದುವೆನು ಯಾವ್ದಾದ್ರು ಒಂದು ದೊಡ್ಡ ಲಾಭ ಬಂದ್ರೆ ಅವ್ನು ಸಾಲ ಸೂಲ ಮಾಡಿರ್ತಾನೆ. ಅದಕ್ಕಾಗಿ ಅದನ್ನ ಬಳಸ್ಕೊಳ್ಳೋ ಸಂಬಂಧ ಅವ್ನು ಲಾಟ್ರಿಯನ್ನು ಅಂದ್ರೆ ಹೇಳ್ಬೇಕಂದ್ರ ತರಕಾರಿಗಂತೂ ಯಾವ್ದು ನಿಗದಿತ ಬೆಲೆ ಇಲ್ಲ. ಯಾಕಂದ್ರೆ ತಂಬಾಕು ಬೆಳೆ, ಸಿಗರೇಟ್ ಕಂಪ್ನಿ ಅವ್ನು ತಂಬಾಕು ಬೆಳೆ ಅಂದ್ರೆ ಅವ್ನು ನಿಗದಿ ಮಾಡ್ತಾನ. ಒಬ್ಬ ಕಡ್ಲೆ ಬೆಳೆ ಅವಂಗ ಒಬ್ಬ ಕಡ್ಲೆ ಹಿಟ್ಟಿಗ ಅದನ್ನ ಪ್ಯಾಕ್ ಮಾಡಿ ಒಬ್ಬ ಮೀಡಿಯೇಟರ್ ಪ್ಯಾಕ್ ಮಾಡಿ ಒಬ್ಬ ಫ್ಯಾಕ್ಟ್ರಿ ಮಾಲಕ್ ಅದಕ್ಕೆ ಕಡ್ಲೆ ಹಿಟ್ಟಿಗೆ ಒಂದು ಬೆಲೆ ನಿಗದಿ ಮಾಡ್ತಾನ. ಒಬ್ಬ ಸಾರಾಯಿ ರೆಡಿ ಮಾಡವ ಮಲಾಸಿಸ್ನಿಂದ ಕಬ್ಬಿಂದ ಸಾರಾಯಿ ಬೆಲೆ ನಿಗದಿ ಮಾಡ್ತಾನ. ಆದ್ರೆ ರೈತರಿಗೆ ಯಾವ್ದು ಒಂದು ನಿಗದಿ ಇಲ್ಲ. ಯಾಕಂದ್ರೆ ಕೊತ್ತಂಬರಿ ಮಾಡ್ತಂದ್ರ ಒಂದ್ ಸೂಡಿಗೆ ಐದು ರೂಪಾಯಿ ಅಂತೇಳಿ ನಿಗದಿ ಇಲ್ಲ. ಯಾಕಂದ್ರೆ ಲಾಸ್ಟ್ ಅಂದ್ರೆ ತಿಪ್ಪಿಗಿನ ಬೀಸಾಕ್ತೋದು ಹೀರಿಕಾಯಿ ಯಾವ್ದೋ ತರಕಾರಿ ಮಾಡ್ರಿ. ಯಾಕಂದ್ರೆ ಅದು ಲಾಟ್ರಿ ಇದ್ದಂಗ ಯಾವಾಗ ನಾವು ಕೈ ಸುಟ್ಕೊತು ಹೇಳಕ್ ಬರೋದಲ್ಲ, ಲಾಭ ಮಾಡ್ದ. ಆದ್ರೆ ಕಬ್ಬು ಅನ್ನೋದು ಏನೈತೆ ಒಂದ್ ಎದಿ ಮ್ಯಾಗಿನ ಕೈ ಅಂತೇಳಿ ರೈತರು ಹೇಳ್ತಾರೆ. ಅದಕ್ಕೊಂದು ನಿಗದಿತ ಬೆಲೆ ಇತ್ತಂದ್ರ ಆ ಬೆಲೆ ಸಿಗ್ತೈತೆ ಅಂತ ಹೇಳ್ತಾರೆ. ಆದ್ರೆ ಹಿಂದೆ ಏನ್ ಆಗ್ತೈತೆ ಏನ್ ಬಿಡ್ತೈತೆ ಅಂತ ಗೊತ್ತಿಲ್ಲ. ಈಗಿನ ದಿನಮಾನದಾಗ ಯಾವ್ದೋ ರಾಸಾಯನಿಕ ಸಿಂಪಡಣೆ ಇಲ್ದ, ರಾಸಾಯನಿಕ ಯೂರಿಯಾ ಗೊಬ್ಬರ ಪೊಟ್ಯಾಶ್ ಯಾವ್ದು ಹಾಕಲ್ದನ ಕಬ್ಬು ಬೆಳೆ ಬರೋದಲ್ಲ. ಐನೂರು ಆರ್ನೂರು ರೂಪಾಯಿ ಲೇ ಸಂಬಳ ಆಗೈತಿ ಆಳುಗಳದ, ಲೇಬರ್ಗಳದ. ಇಂಥ ಸಮಯದಾಗ ಬದುಕಲ್ದಂತ ಪರಿಸ್ಥಿತಿಗೆ ಬಂದಾನೀಗ. ಯಾಕಂದ್ರೆ ಕಬ್ಬು ಕಡಿಬೇಕಾದ್ರ ಒಂದ್ ಒಂದ್ ಲೋಡ್ಗೆ ಟನ್ ಮೇಲೆ ನಿಗದಿ ಮಾಡಿದಾರೆ ಈಗ ಐನೂರು ರೂಪಾಯಿ, ಸಾವಿರ ರೂಪಾಯಿ, ಐನೂರು ರೂಪಾಯಿ ಅಂತೇಳಿ. ಯಾಕಂದ್ರೆ ಅವ್ರು ಲಗಾಣಿ ಕೊಡ್ಬೇಕು, ಚಾ ಕೊಡ್ಬೇಕು, ಫ್ಯಾಕ್ಟ್ರಿ ಕೊಡ್ಬೇಕು. ಹಿಂಗಾಗಿ ಕಬ್ಬು ಒಂದ್ ಲೋಡ್ ನಾವು ಒಂದು ಫ್ಯಾಕ್ಟ್ರಿ ತಲುಪ್ಸ್ಬೇಕಂದ್ರ ಒಂದ್ ಇಪ್ಪತ್ತು ಟನ್ ಕಬ್ಬು ತಲುಪ್ಸ್ಬೇಕಂದ್ರ ಒಂದ್ ಐದ್ ಮೂರ್ ಸಾವಿರ, ನಾಲ್ಕು ಸಾವಿರ, ಐದ್ ಸಾವಿರ ಖರ್ಚು ಮಾಡುವಂತ ಪರಿಸ್ಥಿತಿ ತಲುಪಿದ ನಾವು ರೈತ.
ಒಂದು ಟನ್ನಿಗೆ ಖರ್ಚಾಗುವಂತದ್ದು ಖರ್ಚು ವೆಚ್ಚಗಳ ಬಗ್ಗೆ ಏನಾದ್ರು ನಿಮ್ಗೆ ಮಾಹಿತಿ ಇದೆನಾ?
ಹಾ, ನಮ್ ಕಟ್ಟಾಣಿ ಬರ್ತಾರೆ ಎಲ್ಲ.
ಅಲ್ಲಲ್ಲ, ಈ ಫ್ಯಾಕ್ಟ್ರಿ ಕಳಿಸ್ತೀರಲ್ಲ, ಟನ್ನಿಗೆ ಎಷ್ಟು ಹೋಗುತ್ತಾ, ಒಂದು ಲೋಡಿಗೆ ಎಷ್ಟು ಹೋಗುತ್ತಾ, ಏನಾದ್ರು ಮಾಹಿತಿ ಹೇಳ್ತೀರಾ?
ಯಾಕಂದ್ರ ಹಾ ಒಂದ್ ಎಲ್ಲಾ ಫ್ಯಾಕ್ಟ್ರಿಗೆ ತಲುಪಿಸಿದ ಹೊತ್ತಿಗೆ ಒಂದ್ ಟನ್ನಿಗೆ ಒಂದ್ ಸಾವಿರ ಮೇಲೆ ಹೋಗುತ್ತೆ ನಮ್ದು, ಸಾವಿರ ಖರ್ಚಾಗುತ್ತೆ.
ಸಾವಿರ ಮೇಲೆ ಹೋಗುತ್ತಾ?
ಯಾಕಂದ್ರೆ ಉತ್ತುದು ಬಿತ್ತುದು ಬೆಳೆ ರಾಸಾಯನಿಕ ಸಿಂಪಡಣೆ ಎಲ್ಲ ಆಗಿ ಗಾಡಿ ಗ್ಯಾಂಗ್ನವ್ರಿಗೆ ಕೊಡ್ಬೇಕು.
ಹ್ಮ್
ಯಾಕಂದ್ರ ಅವ್ರಿಗೆ ಇವಾಗ ನೋಡ್ರಿ ರೈತರು, ನಾವು ರೈತರು ಅದಾರ, ಎಲ್ಲ ಗ್ಯಾಂಗ್ನವ್ರು ರೈತರು ಅದಾರ. ನಾವು ಕೇಳ್ಕೊಳ್ಳೋದೇನಂದ್ರ ಫ್ಯಾಕ್ಟ್ರಿ ಅವ್ರಿಗೆ ಆದಂತ ಒಂದು ಬೆಲೆ ನಿಗದಿ ಮಾಡೈತಿ. ಯಾಕಂದ್ರ ಅವ್ರ ಫ್ಯಾಕ್ಟ್ರಿ ಅವ್ರೇನ ಫ್ಯಾಕ್ಟ್ರಿ ಅವ್ರ ನಮ್ಮ ಕಡೆಯಿಂದ ಕಬ್ಬು ಖರೀದಿ ಮಾಡ್ಕೊಡ್ತಾರ. ಯಾಕಂದ್ರ ಕಬ್ಬಿನ ಗ್ಯಾಂಗ್ ಅವ್ರದ್ದು ಅವ್ರೇ ಕೊಡ್ತಾರ. ಆ ಡ್ರೈವರ್ಗಳದು ಯಾಕಂದ್ರ ಅದನ್ನು ಇದ್ರ ಬಾಂಡ್ ಮಾಡಿರ್ತಾರ ಟ್ರ್ಯಾಕ್ಟರ್ ಅವ್ರ ಟ್ರ್ಯಾಕ್ಟರ್ ಕೊಡ್ತಾರ, ಟ್ರ್ಯಾಕ್ಟರ್ ಬಾಂಡ್ ಬಾಡಿಗೆ ಕೊಡ್ತಾರ ಅವ್ರ. ಆ ಬಾಡಿಗೆ ಕೊಟ್ರಂದ್ರ ಟ್ರ್ಯಾಕ್ಟರ್ ಮಾಲಕನ ಅವ್ನ ಅವ್ರು ಡ್ರೈವರ್ ಕೊಡಬೇಕು. ಯಾಕಂದ್ರೆ ಡ್ರೈವರ್ ಚಾಲಕನ ನಿಗದಿ ಮಾಡಿರೋದು, ಅವ್ನು ನೇಮಿಸಿರೋದು ಅವ್ನ ಟ್ರ್ಯಾಕ್ಟರ್ ಮಾಲಕ ಅವ. ಗ್ಯಾಂಗಿಂದ ಗ್ಯಾಂಗಿಂದ ಒಂದು ಟನ್ನಿಗೆ ಇಷ್ಟ ಅಂತೇಳಿ ಅವ್ರ ಫ್ಯಾಕ್ಟ್ರಿಯಿಂದ ಅವ್ರಿಗೆ ಪಾವತಿ ಆಗ್ತೈತೆ. ಆದ್ರ ಅವ್ರು ರೈತರ ಕಡೆಯಿಂದ ಕೇಳ್ತಾರ. ಇದನ್ನ ಫ್ಯಾಕ್ಟ್ರಿ ಅವರನು ಏನಾರು ಇದನ್ನ ಮಾಡಿ ಹಿಂಗ್ ತಗೊಳ್ಬಾರ್ದು ನೀವು, ಯಾಕಂದ್ರೆ ನಾವು ಫ್ಯಾಕ್ಟ್ರಿಯಿಂದ ಕೊಡ್ತೀವಿ ಅಂತ ಕೇಳ್ಬೇಕು. ರೈತರನು ತಮ್ಮ ಹೊಲದಾಗ ಬೆಳೆದ ಬೆಳಿ ಬೇಗ ಖಾಲಿ ಆದ್ರ ಸಾಕಪ್ಪ ಅನ್ನೋ ಹಂತಕ್ಕ ನಾವ ಈಗ ಇದನ್ನ ಏರಿಸಂಗ ಏರಿಸ್ತಾ ಇದ್ದಾರೆ. ಯಾಕಂದ್ರ ನಾವು ಒಂದ್ ಸಾವಿರ ಕೊಡ್ತಾನಂದ್ರೆ ಚಾಕ್ನ ಎರಡ್ ಸಾವಿರ ಕೊಡ್ತಾನ, ದೀಡ್ ಸಾವಿರ ಕೊಡ್ತಾನ, ಮೂರ್ ಸಾವಿರ ಕೊಡ್ತಾನ ಅಂತೇಳಿ ಕಬ್ರು ಕಡ್ಸಾತಾರು. ಇದನ್ನ ನಾವು ರೈತರಿಗೆ ಒಕ್ಕ ಒಕ್ಕಟ್ಟೈತಲ್ಲ, ಇದನ್ನ ನಾವು ಎಲ್ಲಾ ರೈತರೆಲ್ಲ ಒಕ್ಕಟ್ಟಾಗಿ ಇದನ್ನೇ ನಾವು ಎಲ್ಲ ಕಟಾವು ಮಾಡೋರ್ಗೆ ನಾವು ಕೊಡೋದು ನಿಲ್ಲಿಸ್ಬಿಟ್ರೆ ನಮ್ಮ ಒಕ್ಕಟ್ಟನ್ನು ತೋರಿಸಿದ್ರೆ ಅವ್ರು ಎಲ್ಲ ರೈತರಿಗೆ ಯಾವ್ದು ಬಂದಿರ್ತೈತೆ ಅವ್ರ ನಿಗದಿ ಪ್ರಕಾರ ಕಡ್ಕೋತ ಹೋಗ್ತಾರ. ಅವ್ರ ಕಬ್ಬು ಯಾವ್ದು ಬಂದಿರ್ತೈತೆ. ನಾವು ರೈತರು ಕೆಲವೊಂದಿಷ್ಟು ತಪ್ಪುಗಳನ್ನ ಮಾಡಕತ್ತು. ಇಲ್ಲೆಲ್ಲ ಬಂದು ಹೇಳ್ತೀವಿ, ರಾಜಕೀಯ ಮಾಡ್ತೇವೆ, ಎಲ್ಲ ಬೈತಾರ. ಆದ್ರೆ ನಾಳೆ ಕಾರ್ಖಾನೆ ಇದ್ದು ಮಾ ಇದು ಸಚಿವರಿಗನ ಅವರೇ ಶಾಸಕರಿಗನ ಕಾರ್ಖಾನೆ ಮಾಲೀಕರಿಗನ ಓಟ್ ಹಾಕ್ತಾರ. ಮತ್ ಯಾರನ್ನ ಕೇಳ್ಬೇಕು ನಾವ್? ತಪ್ಪು ಯಾರ್ದು? ಅವ್ರದಂತ್ರ ನಮ್ದಂತ್ರ.
ರೈತರಲ್ಲಿ ರೈತರು ಈಗ
ಹ್ಮ್
ಏನೊಬ್ಬ ನಮ್ಮ ರೈತ ಯುವಕ
ಬುದ್ಧಿಯುಳ್ಳ ರೈತರಾದ್ರೆ ಆ ಪ್ರಕಾರ ಮಾಡ್ಕೋತ ಹೋದ್ರೆ ಯಾಕಂದ್ರೆ ಹಾ
ಹ್ಮ್ ನಾನು ಅದನ್ನೇ ಹೇಳಕತ್ತೀನಿ.
ಏನೋ ಒಂದಿಟ್ಟು ಆಕ್ರೋಶಗೊಂಡು ವಿಷ ತಗೊಂಡಿದ್ದ.
ನಾನು ಸೈಟ್ ಇದಾಗಬೇಕು, ತಿಳುವಳಿಕೆ ಆಗ್ಬೇಕು. ರೈತರು ಇಲ್ಲೆಲ್ಲ ಸೇರಿದಾರಲ್ಲ, ನಾವು ಆ ರೈತರು ಎಲ್ಲಾನು ಸೇರ್ಕೊಂಡು ಒಂದು ಸಂಘಟನೆಗಳು ಮಾಡ್ಕೋಬೇಕು.
ನಮ್ಮ ರೈತ ಬಳಗ ಎಲ್ಲ ಕರ್ಕೊಂಡು ಆರೋಗ್ಯ ನಾರಗುಂದ ದವಾಖಾನೆ ಒಳಗೆ ಕರ್ಕೊಂಡು ಹೋಗ್ಯಾರ.
ಈಗ ನಾನಾ ಸಂಘಟನೆಗಳು, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಐತಿ, ಈಗ ಹಿಂಗ ಅದ ಸಂಘಟನೆಗೆ ಇನ್ನೂ ಆಯಾ ಸಂಘಟನೆಗಳು ಆ ರೀತಿ ರೈತ ಸಂಘಟನೆಗಳು ಮಾಡ್ಕೊಂಡು ರೈತರನ್ನ ಶಿಕ್ಷಕರ ಇದನ್ನ ಇಸ್ಬೇಕು.
ಅವ್ರು ವಿನಂತಿ ಮಾಡ್ಕೊಂಡಿವಿ. ಡಾಕ್ಟರ್ ಸಹಿತ ಪಾಪ ನಮ್ಮ ಬಸವಣ್ಣ ಮಹಾದೇವ್ ಸಾವ್ಕಾರ ಈಗ ಮಾತನಾಡಿದ್ರು, ಒಂದ್ ರೂಪಾಯಿ ಬಿಲ್ ತಗೋಬೇಡ್ರಪ್ಪ, ರೈತರದ್ದು ಐತಿ, ಅವರು ನಾ ತಗೊಳಂಗಿಲ್ಲ ಅಂತಂದ್ರೆ ಅವ್ರಿಗೆ ಏನಾಗಿಲ್ಲ, ಸ್ವಲ್ಪ ಎಲ್ಲ ಆರಾಮ.
ಅವ್ರನ್ನ ಎಜುಕೇಟೆಡ್ ಅಂದ್ರೆ ಅವ್ರಿಗೆಲ್ಲ ತಿಳುವಳಿಕೆ ಮಾಹಿತಿ ನೀಡ್ಬೇಕು. ನಾವು ರೈತರು ಈ ತರ ಮಾಡೋದ್ರಿಂದ
ನಿಮ್ಮ ನಿಮ್ಮ ಅನಿಸಿಕೆ ಪ್ರಕಾರ ಕಾರ್ಖಾನೆ ಇದ್ದಂತ ಒಬ್ಬ ರಾಜಕಾರಣಿಯನ್ನ
ನಾಳೆ ಬೆಳಿಗ್ಗೆ ದಾಸವಾಡದ
ಹಾ ಹಾ
ದೂರಿಡಬೇಕು, ಒಬ್ಬ ನಿಷ್ಠಾವಂತ ಒಬ್ಬ ರಾಜಕಾರಣಿಯನ್ನ ಬೆಳೆಸ್ಬೇಕು.
ಬಂಡಿಗಣಿ ಮಠದ ಪರಮ ಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ
ಹೌದು, ಇಷ್ಟೇ ಇಷ್ಟೇ ನಮ್ಮ. ಯಾಕಂದ್ರೆ ರೈತರಿಗೆ ಬೆಲೆ ಕೊಡೋಣ, ರೈತರಿಗೆ ಕೆಲಸ ಮಾಡೋಣ, ಎಲ್ಲರಿಗೂ ಬೆಲೆ ಕೊಡ್ಬೇಕು.
ಅನ್ನದಾನೇಶ್ವರ ಪರಮ ಪೂಜ್ಯರು ನಾಳೆ ಎಷ್ಟು ಜನ ರೈತರು ಕೂಡ್ತಾರ ಕೂಡ್ಲಿ ಬುದ್ಧಿ, ಅವರೆಲ್ಲರಿಗೂ ಕೂಡ ನಾನು ಬೆಳಗಿನ ಉಪಹಾರದ ನಾಷ್ಟದ ವ್ಯವಸ್ಥೆ ಮಾಡಿಸ್ತೇನೆ ಅಂತ ಹೇಳ್ಯಾರ.
ಇವಾಗ ನೋಡ್ರಿ, ನಮ್ಮ ಕ್ಷೇತ್ರ ತುಂಬಾ ಸುತ್ತಾಡ್ತಿರ್ಬೇಕು. ನಮ್ಮ ಕ್ಷೇತ್ರ ತುಂಬಾ ಎಲ್ಲ ಇವ್ ಯಾವ ನಮ್ದೇನ್ ನಾವು ತಾಲೂಕಾ ಜಿಲ್ಲಾ ಮಟ್ಟದಾಗಿರೋರಲ್ಲ ರೀ, ಎಲ್ಲಾ ರೈತರು ಇರೋ ಹಳ್ಳಿಗಳ್ರಿ.
ತಾವೆಲ್ಲ ಜೋರಾದ ಚಪ್ಪಾಳೆ ಹೊಡ್ತಾ ಅವ್ರಿಗೆ ಬಂದು ಅವ್ರಿಗೆ ಧನ್ಯವಾದ ಸಲ್ಲಿಸ್ತಾರೆ.
ನಮ್ಮ ಸುತ್ತಮುತ್ತಿನ ಎಲ್ಲ ಕುರ್ಲಾಪುರ, ತುಕ್ಕಾಟಿ, ನಾಗನೂರು, ಕಲ್ಲೋಳಿ, ಕಡಿವಾಡ, ಕಾಮನ್ ಇವೆಲ್ಲ ರೈತರು ಇರೋ ಹಳ್ಳಿಗಳು. ರಸ್ತೆ ನೋಡ್ರಿ, ರೈತರು ನಾವ್ ಹೆಂಗ್ ಬದುಕ್ಬೇಕ?
ಬಂಡಿಗಣಿಯ ದಾಸೋಹದಂತ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ನಮ್ಮೆಲ್ಲರ ಆತ್ಮೀಯ ಪರಮ ಪೂಜ್ಯರಾಗಿರ್ತಕ್ಕಂಥ ಬಂಡಿಗಣಿಯ ಅನ್ನದಾನೇಶ್ವರ ಶ್ರೀಗಳು ರೈತರ ಹೋರಾಟಕ್ಕೆ ಬೆಂಬಲಾರ್ಥವಾಗಿ ನಾಳೆ ಬೆಳಿಗ್ಗೆ ನೀವು ಲಕ್ಷ ಜನ ಸೇರಿದ್ರು ಸಹಿತ ಬೆಳಗಿನ ನಾಷ್ಟಾ ವ್ಯವಸ್ಥೆಯನ್ನ ನಮ್ಮ ಮಠದಿಂದ ಮಾಡ್ಕೊಂಡು ಬಂದು ಸೇವಾ ಮಾಡ್ತಾರೆ ಅಂತ ಹೇಳಿಕತ್ತಾರೆ.
ನಾವು ರೈತರ ಬದುಕೋದು ಕಷ್ಟ ಆಗೈತಿ. ರಸ್ತೆಗಳು ನೋಡ್ಬೇಕ್ರಿ, ರಸ್ತೆಗಳು ಹಾಳಾಗಿದಾವ. ರಸ್ತೆಗಳಿಂದ ಅವ್ರ ಟೈರ್ ಕಟ್ರೋ ಇದು ಮಾಡ್ಬೇಕು, ತಮ್ಮ ಮಕ್ಳು ಅಡ್ಡಾಡ್ಬೇಕು, ಎಲ್ಲ ಮಾಡ್ಬೇಕು. ಈ ಬಸ್ಗಳು ಆಯ್ತಾ ಇಲ್ಲ ರೈತರ ರೈತರ ಮಕ್ಳಿಗೆ. ಅಂದ್ರೆ ರೈತರಿಗೆ ಅಂದ್ರೆ ಇವ್ರಿಗೆ ಬರು ಕಡೆಗಣನೆ ಆಗಾಕ್ಬಿಟ್ಟೈತ್ರಿ. ಯಾಕಂದ್ರ ನಮ್ಮ ರೈತರ ಅಂದ್ರೆ ಹೆಂಗ ಇವ್ರನ್ನ ಖರೀದಿ ಮಾಡ್ತೀವಿ ನಾನು ಹಂತಕ್ಕೆ ತಂದ್ಬಿಟ್ಟಿದಾರ ರಾಜಕಾರಣಿಗಳು ಎಲ್ಲ. ಓಟ್ ಇಲೆಕ್ಷನ್ ಬಂದಾಗ ಇವ್ರಿಗೆ ದುಡ್ಡು ಹಣ ಎಂಡ ಕೊಟ್ಬಿಟ್ರ ಇವ್ರು ನಮ್ಗೆ ಓಟ್ ಸಿಗ್ತೈತಿ, ನಾವು ಸುಲಭವಾಗಿ ಗೆಲ್ಬೋದು, ಸುಲಭವಾಗಿ ರೈತರು ಏಮಾರಿಸ್ಬೋದು.
ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದಗಳನ್ನು
ಆಶ್ವಾಸನೆ ನೀಡಿ ರೈತರನ್ನ ಮರಳು ಮಾಡ್ಕೊಂಡ ಓಟ್ ತಗೊಂಡ ಇವರೆಲ್ಲ ಗಟ್ಟಿ ಹಾಕೊಂಡ್ರತ್ತಾರ. ಇವರೆಲ್ಲ ಇಂಥವ್ರೆಲ್ಲಾನು ನೋಡ್ಬೇಕು, ಯೋಚನೆ ಮಾಡ್ರಿ. ರೈತರನು ಈಗ ತಿಳುವಳಿಕೆ ಇಲ್ಲದವ್ರು ಆಗತ್ತಾರ. ರೈತರು ಯೋಚನೆ ಮಾಡ್ರಿ. ಇವಾಗ ಮೂರ್ ಸಾವಿರದ ಐದ್ನೂರು ಕಬ್ಬಿನ ಬೆಲೆ ನಿಗದಿ ಮಾಡ್ಬೇಕಂತ ಹೇಳಿ ಕೂತಾರ. ಮೂರ್ ಸಾವಿರದ ಐದ್ನೂರ ಅವ್ರು ಘೋಷಣೆ ಮಾಡುವವರೆಗೆ ನೀವು ಇದನ್ನ ಕೈ ಬಿಡಬೇಡ್ರಿ, ಹೋರಾಟ ಕೈ ಬಿಡಬೇಡ್ರಿ. ಅದಕ್ಕೆ ನಮ್ಮ ಬೆಂಬಲ ಐತೆ ಅಂತೇಳಿ ನಾವು ಹೇಳಿ ಎರಡು ಮಾತು. ನಾಗರಾಜ್ ಚೌಕಾಶಿ ಅಂತ.
ಇದಿಷ್ಟು ನಾಗರಾಜ್ ಚೌಕಾಶಿ ಅವ್ರ ಮಾತಾಗಿತ್ತು. ಏನಂತಂದ್ರೆ ಈಗ ರೈತರು ಬೀದಿಗಿಳಿದು ಹೋರಾಟ ಮಾಡಿದಾರ. ಗುರ್ಲಾಪುರ ಗ್ರಾಮದಲ್ಲಿ ಸರ್ಕಲ್ ಬಂದ್ ಮಾಡಿಸಿ ಇವತ್ತಿಗೆ ರೈತರು ಹೋರಾಟ ಬೀದಿಗಿಳಿದು ಹೋರಾಟಕ್ಕೆ.